ಹಾಯ್, ನಮಸ್ಕಾರ. ಹೆಂಗದ್ರಿ ಎಲ್ಲರೂ? ಚಲೋ ಅದಿರಲ್ಲ? ನಾನು ಮಸ್ತ್ ಅದೇನಿ ರೀ. Welcome to my channel. ಇವತ್ತೊಂದು ಲಾಗ್ ಮಾಡಕ್ಕೆ ಬಂದೀನಿ ರೀ ನಾನು. ಎಲ್ಲಪ್ಪ ಅಂದ್ರೆ ಜಮಖಂಡಿ ಬಂದೇನಿ ರೀ. ಜಮಖಂಡಿ ತಾಲೂಕ್ನಾಗ ಸೂರ್ಪಾಲಿ ಅಂತ ಒಂದು ಹಳ್ಳಿ ಐತಿ. ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಒಂದು ದೇವಸ್ಥಾನ ಐತಿ. ಆ ದೇವಸ್ಥಾನ ಭಾಳ ಹಳೆ ದೇವಸ್ಥಾನ, ಆಮೇಲೆ ಜಾಗೃತಿ ದೇವಸ್ಥಾನ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಸಲ ನಾನು ಅಲ್ಲಿ ಬಂದು ವಿಸಿಟ್ ಮಾಡಿ ಆ ದೇವಸ್ಥಾನದ ಬಗ್ಗೆ ಮಾಹಿತಿ ನಾನು ನಿಮ್ಗೆ ಹೇಳ್ಬೇಕಂತ ಮಾಡೀನಿ. ಬರ್ರಿ, ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಎಲ್ಲರೂ. ಈಗ ದೇವಸ್ಥಾನಕ್ಕೆ ಬಂದು ಈಗ ರೀಚ್ ಆಗೀನಿ ರೀ. ದೇವಸ್ಥಾನ ಮುಂಭಾಗ ಈ ರೀತಿಯಾಗಿ ಕಾಣಿಸ್ತತಿ. ಆಮೇಲೆ ನೀವು ಇವ್ರ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಮೊದಲು ನೀವು ಜಮಖಂಡಿಗೆ ಬರಬೇಕು. ಜಮಖಂಡಿಂದ ನೀವು ಬರ್ಬೇಕಂದ್ರೆ ಜಮ್ಗಿ ಬ್ರಿಡ್ಜ್ ಮ್ಯಾಗ, ಜಮ್ಗಿ ಬ್ರಿಡ್ಜಿಂದ ಟಕ್ಕೋಡ್ ಕ್ರಾಸ್ ಅದು ಬರ್ತೈತಿ. ಅಲ್ಲಿಂದ ಲೆಫ್ಟ್ ಸೈಡಿಗೆ ಬಂದರೆ ಸೂರ್ಪಾಲಿ ಬರ್ತೈತಿ. ಸೂರ್ಪಾಲಿಯಿಂದ ಅಲ್ಲೇ ಊರಿಗೆ ಹಚ್ಚೆ ಕೃಷ್ಣಾ ನದಿ ದಂಡೆ ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನಿಮ್ಗೆ ಸಿಗ್ತೈತಿ. ಅದಕ್ಕೆ ನೀವು ಬರೋರಿದ್ರಂದ್ರೆ ಪ್ಲ್ಯಾನ್ ಮಾಡ್ಕೋರಿ. ಆಮೇಲೆ ಈ ದೇವಸ್ಥಾನದ ಹೊರಭಾಗ ನೋಡ್ಬೋದು. ಆಮೇಲೆ ಎಲ್ಲ ಕಡೆ ಹಚ್ಚ ಹಸುರಾಗೈತಿ. ಆಮೇಲೆ ಇನ್ನೊಂದು ನದಿ ದಂಡೆ ಮೇಲೆ ಇದು ನರಸಿಂಹಸ್ವಾಮಿ ದೇವಸ್ಥಾನ ಇರೋದ್ರಿಂದ ಭಾಳ ಚಂದ ಐತಿ. ಆಮೇಲೆ ಹೊಳಿ ನೀರು ಜಾಸ್ತಿ ಬಂದ್ರೂ ದೇವಸ್ಥಾನ ಒಳಗೆ ನೀರು ಬರ್ಲಾರ್ದಂಗೆ ಹೈಟಾಗಿ ಕಟ್ಟ್ಯಾರ.
ಆಮೇಲೆ ಇಲ್ಲಿ ಏನು ಕಾಣಿಸ್ತತಲ್ಲ ಕೆಳಗಡೆ ಒಂದು ಈಶ್ವರಲಿಂಗ ಐತಿ. ಆಮೇಲೆ ಈಶ್ವರಲಿಂಗದ ಅಪೋಸಿಟ್ ಒಂದು ಬಸವಣ್ಣನ ಮೂರ್ತಿ ಐತಿ. ಆಮೇಲೆ ಈ ಕಡೆ ಒಂದು ಈಶ್ವರಲಿಂಗ ಐತಿ. ಇದು ಸ್ವಲ್ಪ ಕೆಳಗಡೆ ಐತಿ ಇದು. ಆಮೇಲೆ ಈ ಕಡೆ ಏನೆಲ್ಲ ಕಾಣಿಸ್ತತ್ ನೋಡ್ರಿ, ಇಲ್ಲಿ ಸುತ್ತುಕಟ್ಟು ಗಿಡ ಹತ್ತಿದಾವ. ಆಮೇಲೆ ಇದೇನು ಅಶ್ವತ್ಥ ಕಟ್ಟಿ ಅಂತಾರೆ ಇದಕ್ಕೆ. ಈ ಅಶ್ವತ್ಥ ಕಟ್ಟಿ ಯಾಕೆ ಬಂದತಿ ಇಲ್ಲಿ ಅಂದ್ರೆ ಇದಕ್ಕೂ ಒಂದು ಕಾರಣ ಐತಿ. ಏನಪ್ಪ ಅಂತಂದ್ರೆ ಅದ್ರ ಬಗ್ಗೆ ಏನು ಮಾಹಿತಿ ಐತಲ್ಲ, ಇಲ್ಲಿ ಗುಡಿಯಾಗ ಅರ್ಚಕರಿದಾರ, ಅರ್ಚಕರನ್ನ ಕೇಳೋನು, ಅವ್ರ ಬಗ್ಗೆ ಪೂರ ಮಾಹಿತಿ ಹೇಳ್ತಾರಂತ. ಬರ್ರಿ, ದೇವ್ರ ನಮಸ್ಕಾರ ಮಾಡಿರಿ, ಅರ್ಚಕರನ್ನ ಭೇಟಿಯಾಗಿ ಅವ್ರ ಬಗ್ಗೆ.
ನರಸಿಂಹೋಖಿಲಾಜ್ಞಾನ ಮದಧ್ವಾಂತ ದಿವಾಕರ ಜಯತ್ಮತ ಸುಜ್ಞಾನ ಸುಖಶಕ್ತಿ ಪಯೋನಿಧಿ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮಿಹಂ. ಶೂರ್ಪಾಲಿಯ ಮಹಾ ದೊಡ್ಡ ಕ್ಷೇತ್ರ. ಇಲ್ಲಿ ನೆಲೆಸಿರುವಂಥ ಶ್ರೀ ಲಕ್ಷ್ಮೀ ನರಸಿಂಹದೇವರು. ಇದು ಮೂಲತಃ ಶಾಲಿಗ್ರಾಮ ಶಿಲಾ. ಇದು ಶಾಲಿಗ್ರಾಮ ಶಿಲಾ ಏಕಶಿಲಾ. ಲಕ್ಷ್ಮೀ ನರಸಿಂಹ ಕೂತಿದ್ದು ಏಕಶಿಲಾ ಒಳಗದದ. ಈ ಶಿಲಾ ಏನದಲ್ಲ, ಶಾಲಿಗ್ರಾಮ ಶಿಲಾ ನದಿ ಒಳಗಿತ್ತಂತೆ. ನದಿ ಒಳಗಿರೋದ್ರಿಂದ ಇಲ್ಲಿ ನದಿ ಆ ಕಡೆ ಕಂಕನುಡಿ ಅಂತೇಳಿ ಒಂದು ಗ್ರಾಮದ, ಆ ಗ್ರಾಮದ ಒಳಗೆ ಹುಟ್ಟ ಒಬ್ಬಾತ ಕುರುಡಿದ್ದಂತೆ ಪತ್ತಾರಮ್ಮ. ಅವಾಗೇನೋ ಸ್ವಪ್ನ ಆತಂತ, ಇಲ್ಲ ಅಲ್ಲಿ ಶಾಲಿಗ್ರಾಮ ಶಿಲಾ ಅದ, ನೀವು ಹೋಗಿ ಅದನ್ನು ಕೆತ್ತನೆ ಮಾಡಿ ಅಂತ ಹೇಳಿ. ನಾವು ಹೇಳಿದಂತ, ನಾವು ಹುಟ್ಟ ಕುರುಡಿದ್ದೆನು, ಮೂರು ಕಿಲೋಮೀಟ್ರ್ ಹೆಂಗೆ ಹೋಗಲಿ, ನಿನಗೆ ರಾತ್ರಿ ಕಣ್ಣು ಬರ್ತಾವೆ ಮತ್ತು ಹಗಲು ಕಣ್ಣು ಬರ್ತಾವೆ ಅಂಥೇಳಿ ನರಸಿಂಹದೇವ್ರ ಕನಸಿನಾಗ ಹೇಳಿದ್ರಂತೆ. ಅವು ರಾತ್ರಿ ಬಂದು ಕೆತ್ತನೆ ಮಾಡ್ತಿದ್ದ, ಮತ್ತು ಹಗಲು ಅವನ ಕಣ್ಣು ಹೋಗ್ತಿದ್ದು. ಏನಿದು ಪ್ರತೀತದ, ಏನು ಯಾ ಇದ್ರೊಳಗೆ ಉಲ್ಲೇಖ ಇಲ್ಲ. ಆದರೂ ಇದನ್ನೆಲ್ಲ ಜನ ಹೇಳ್ಕೊ ಹಿರಿಯರು ಹೇಳ್ಕೊಂತ ಬರ್ಲಿಕ್ಕೆ ಹತ್ತಾರ. ಖರೆ ಯಾವಾಗ ಸ್ಥಾಪನೆ ಆಗ್ಯಾರ, ಯಾರು ಮಾಡ್ಯಾರ, ಯಾ ಇದ್ರೊಳಗೂ ಯಾ ಇದ್ರೊಳಗೂ ಉಲ್ಲೇಖ ಇಲ್ಲ. ಇಲ್ಲೇ ಪರಶುರಾಮರು ಪೃಥ್ವಿ ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಶೂರ್ಪಾಲಿ ಬಂದ್ರಂತೆ. ಬರುತ್ತೆ ಅವ್ರಿಗೆ ಭಯಂಕರ ಆನಂದ ಆತಂತಪ್ಪ, ಏನು ದೊಡ್ಡ ಇದೊಂದು ದೊಡ್ಡ ಕ್ಷೇತ್ರ ಇದು ಅಂತ ಹೇಳಿ ಅವರಿಗೆ ಆನಂದ ಭಾಷೆಯಿಂದ ಈ ಅರಳಿ ಗಿಡಗಳೆಲ್ಲ ಹುಟ್ಟಿದ್ದು. ಮುಂದೆ ಇಲ್ಲಿ ಏನದ, ಲಕ್ಷ್ಮೀದೇವಿ ಒಬ್ಬ ದಿನ ಒಬ್ಬ ಮರದ ಬಾಣ ಕೊಡ್ತಿದ್ಲು. ಇಲ್ಲೇ ನಮ್ಮ ಇದು ದೇವಸ್ಥಾನದ ಯಾವುದೋ ಮಹಾದೇವ್ರ ದೇವಸ್ಥಾನದ ಅಲ್ಲಿಂದ ಒಬ್ಬಾತ ದಿನ ಬಂದು ಇಲ್ಲಿ ಭಾಗೀರಥಿ ದೇವಿಗೆ ಮಹಾದೇವ್ರಿಗೆ ನೈವೇದ್ಯ ನೀರು ಒಯ್ತಿದ್ದ. ಒಂದು ದಿವಸ ಅವ ಪ್ರತ್ಯಕ್ಷ ಆದ ಭಾಗೀರಥಿ ದೇವಿ ಪ್ರತ್ಯಕ್ಷ ಆಗಿ, ಇಲ್ಲ ನೀ ದಿನ ಬಂದು ಇಲ್ಲಿ ಮಹಾದೇವ್ರಿಗೆ ನೈವೇ ಇದನ್ನು ನೀರು ಒಯ್ತಿ ಅಭಿಷೇಕಕ್ಕೆ, ನಿನಗೆ ಏನು ಬೇಕು ಕೇಳು. ಆವಾಗ ಬ್ರಾಹ್ಮಣ ಹೇಳ್ತಾನೆ, ನನಗೇನೂ ಬೇಡ ಅಂತ ಹೇಳೋಣ. ಆದರೂ ಅವನು ಭಕ್ತಿ ಮೆಚ್ಚಿ ಭಾಗೀರಥಿ ದೇವಿ ಏನದಲ್ಲ ದಿನ ಮರದ ಬಗಣ ಮುತ್ತು ರತ್ನ ಹಾಕಿ ಮರದ ಬಗಣ ಕೊಡ್ತಿರ್ತಾಳೆ. ಆದರೂ ಅವಾಗ ಮರದ ಬಗಣ ಕೊಟ್ಟಾಗ ಅವಾಗ ಭಾಗೀರಥಿ ದೇವಿ ಹೇಳ್ತಾಳೆ, ನಾ ಮರದ ಬಗಣ ಕೊಟ್ಟಿದ್ದನ್ನು ಯಾರಿಗೂ ಹೇಳಬೇಡ, ನೀ ಹೇಳಿದಂದ್ರೆ ಶ ಬ್ರಹ್ಮ ರಾಕ್ಷಸ ಕೊಡ್ತೀನಿ ಅಂತ ಶಾಪ ಕೊಟ್ಟಿದ್ಲು. ಆದರೂ ಒಂದು ದಿವಸ ಅವನು ಹೆಂಡತಿ ಕೇಳಿಲ್ಲ, ಇದು ನೀವು ಯಾರು ಕೊಡ್ತಾರ, ಏನು ಯಾರು ಎಲ್ಲಿಂದ ತರ್ತೀರಿ. ಆದರೂ ಒಂದು ದಿವಸ ಅವ್ರು ನಾಲ್ಕೈದು ದಿವಸ ಹಿಂಗೆ ಅವ್ರು ಏನು ಹೇಳಿಲ್ಲ. ಐದನೇ ದಿವಸ ಹೆಂಡ್ತಿ ಒಳಗೆ ಬಾಲ ಹಾಕೊಂಡು ಕೂತ್ಬಿಟ್ಲು. ಇಲ್ಲ ಇವತ್ತು ಹೇಳೋದು ನೀ ಶುರ್ಪಾಲಿಗೆ ಹೋಗಿ ನೀರು ತರ್ಲಿಕ್ಕೆ ನಿನಗೆ ಅಲಾವ್ ಕೊಡ್ತಾನೆ ಅಂತ ಹೇಳಿ. ಆವಾಗ ಅವ್ರು ಹೇಳಿದ್ರು, ಇಲ್ಲ ನನಗೆ ದಿನ ಮುತ್ತು ರತ್ನ ಹಾಕಿ ಭಾಗೀರಥಿ ದೇವಿ ನನಗೆ ಇದನ್ನು ಮರದ ಬಾಣ ಕೊಡ್ತಾ. ಆವಾಗ ಬ್ರಹ್ಮ ರಾಕ್ಷಸ ಆದ. ಬ್ರಹ್ಮ ರಾಕ್ಷಸ ಆಗಿ ಇಲ್ಲಿ ಶೂರ್ಪಾಲಿ ಸದಾನಂದ ಮಠ ಅಂತದ. ಇಲ್ಲಿ ಅದು ಬಂದ ವಾಸ ಆಗಿ ಇಲ್ಲೆಲ್ಲ ಜನರಿಗೆಲ್ಲ ಸ್ವಲ್ಪ ಪೀಡಿಸ್ಲಿಕ್ಕೆ ಹತ್ತಿವು. ಆವಾಗ ನರಸಿಂಹದೇವರು ಬಂದು ಅದಕ್ಕೆ ಇದನ್ನು ಮಾಡಿ ನಿನಗೆ ಮುಂದಿನ ಜನ್ಮದಾಗ ಮುಕ್ತಿ ಕೊಡ್ತಂತ ಹೇಳಿ ಇದನ್ನು ಮಾಡಿದರು. ಆವಾಗ ಈ ಎಲ್ಲ ಊರೆಲ್ಲ ಶಾಂತ ಆಗಿ ಇದಾತು. ಆದರೂ ಇಲ್ಲಪ್ಪ ವಿದ್ಯಾಧೀಶರ ಪ್ರತಿಷ್ಠಾಪನೆ ಮಾಡಿದ್ದು ಪ್ರಾಣದೇವರದ. ಅವ್ರ ತಾಯಿ ಒಂದು ಲಕ್ಷ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿ ಸಾಧನೆ ದ್ವಾದಶಿ ದಿವಸ ಒಂದು ಲಕ್ಷ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿ ಹಿಂದೆ ಪ್ರಾಣದೇವರದ ಅದಕ್ಕೆ ಹುಳಕ್ಕೆ ಹನುಮಾನ್ ಅಂತಾರೆ. ಆ ಹನುಮಾನ್ ದೇವ್ರ ಸ್ಥಾಪನೆ ಮಾಡಿದ್ದದ.
ಈ ದೇವಸ್ಥಾನದ ಹೊರಭಾಗದಾಗ ಬಂದ್ರೆ ಈ ಕೃಷ್ಣಾ ನದಿ ದಂಡೆ ಮೇಲೆ ಏನು ದೇವಸ್ಥಾನ ಐತಲ್ಲ, ಈ ನೀರು ಬಂದ್ರೂ ಒಂದು ದೇವಸ್ಥಾನ ಒಳಗಡೆ ಬರಲಾರ್ದ ರೀತಿಯಾಗ ಹೈಟಾಗಿ ಕಟ್ಟಿದ್ದಾರೆ ಇದನ್ನು. ಇದು ಒಂಥರ ನೋಡೋಕ್ಕೂ ಚಂದ ಕಾಣ್ತೈತಿ. ಆಮೇಲೆ ಇದು ಏನೋ ಕಾಣಿಸ್ತತಲ್ಲ ಮೇಲೆ ಹೈಟಿಗೆ ಕಟ್ಟಿದ ಮೇಲೆ ದೇವರ ಗೋಪುರಗಳು ಚಿಕ್ಕ ಚಿಕ್ಕ ದೇವರುಗಳನ್ನು ಮಾಡ್ಯಾರ, ಅದು ಚಂದ ಕಾಣಿಸ್ತದೆ ನೋಡೋಕೆ. ಆಮೇಲೆ ಇಲ್ಲಿ ಕೃಷ್ಣಾ ನದಿ ಏನೈತಲ್ಲ, ಈ ಜಾಸ್ತಿ ನೀರು ಬಂದೈತಿ. ಆಮೇಲೆ ಈಗ ಆ ಕಡೆ ದಂಡಿ ದಂಡಿಯಿಂದ ಈ ಕಡೆ ದಡಕ್ಕೆ ಬರಾಕು ಬೋಟಿನ ವ್ಯವಸ್ಥೆನ ಇಟ್ಟಾರ ಇಲ್ಲಿ. ಅದು ಒಂದು ರೀತಿ ತಿರುಗಾಡೋರು ಚಲೋ ಐತಿ. ಆಮೇಲೆ ಈ ಕಡೆ ನೋಡ್ಕೊಂಡು ನಾವಿಲ್ಲಿ ಮ್ಯಾಗ ಬಂದೀಗ. ಅದಕ್ಕೆ ನೋಡಿರಿ, ಯಾರಿಗೆ ನಾವು ಮಾಡಿದ್ದ ವಿಡಿಯೋ ಆಗಲಿ, ತೋರಿಸಿದಂಥ ವ್ಯೂಗಳಾಗಲಿ, ದೇವಸ್ಥಾನ ಬಗ್ಗೆ ಮಾಹಿತಿ ಎಲ್ಲ ನಿಮ್ಗೆ ಕರೆಕ್ಟ್ ಅನ್ಸೈತೆ ಅಂತೇಳಿ ತಿಳ್ಕೊತೀನಿ. ಅದಕ್ಕೆ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದಕ್ಕೆ ನಾನು ಕೊಟ್ಟಿದ್ದ ಮಾಹಿತಿ ನಿಮಗೆಲ್ಲ ಹಿಡಿಸೈತೆ ಅಂತ ತಿಳ್ಕೊತೀನಿ. ಅದಕ್ಕೆ ಬರ್ರಿ, ಇವತ್ತಿನ ವ್ಲಾಗ ಮುಗಿಸೋಣ.